ರೀಚ್ ಆಗ್ತಾ ಇಲ್ಲ. ಸೊ ಉದ್ದೇಶ ಯಾಕಪ್ಪ ಅಂತಂದ್ರೆ, ಇವತ್ತು ಯಾಕೆ ನಾವು ಇಷ್ಟು ಜನ ಸೇರ್ಬೇಕಾಗಿದೆ? ಚುನಾವಣೆ ಅಂತಕ್ಕಂಥದ್ದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕು. ಆ ಹಕ್ಕನ್ನು ಯಾವುದು ದುಡ್ಡಿನಿಂದ ಕೊಂಡ್ಕೊಳ್ತಕ್ಕಂಥದ್ದಲ್ಲ, ಈ ಭಾರತದ ಪ್ರಜೆ ಆದ್ರೆ ಮಾತ್ರ ಸಿಗ್ತಕ್ಕಂಥ ಒಂದು ಹಕ್ಕದು. ಆ ಇರ್ತಕ್ಕಂಥ ಹಕ್ಕನ್ನು, ನಮ್ಮ ಹಕ್ಕನ್ನು ನಾವು ಬಳಸ್ಕೊಳ್ಬೇಕಾದ್ರೆ ನಮ್ಗೆ ಯಾರ ಇನ್ನೊಬ್ರು ಬಂದು ಹೇಳ್ಬೇಕಾ? ಇವತ್ತು ನಮಗೆ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲಿ ಮನೆಯಲ್ಲಿ ಮೊಬೈಲ್ಗಳಿದ್ದಾವೆ, ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಗೊತ್ತಾಗುತ್ತೆ. ಪ್ರತಿಯೊಂದು ಟಿವಿ ಮನೆಯಲ್ಲಿ, ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ಕೂಡ ಚುನಾವಣೆ ಬಗ್ಗೆ ನಡೀತಾನೆ ಇರುತ್ತದೆ. ಬಟ್ ಚುನಾವಣೆಯಲ್ಲಿ ನಡೀತಕ್ಕಂಥ ಈಗ ಏನು 7ನೇ ತಾರೀಕೇನು ಮೇ ಇದೆ ಅಲ್ವಾ, ಅವತ್ತು ಮತದಾನ ಮಾಡಿದರೆ ಶೇಕಡವಾರು ನಾವು ಆ ಚುನಾವಣಾ ಆಯೋಗ ಅಬ್ಸರ್ವೇಷನ್ ಮಾಡಿದಾಗ ಅಲ್ಲಿ ನಾವು 65% ಮಾತ್ರ ರೀಚ್ ಆಗಲ್ಲ. ಸೊ ಕಾರಣ ಏನಿರ್ಬೋದು? ಸೊ ಅದಕ್ಕೆ ನಾವು ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥವ್ರು, ಭಾಗವಹಿಸಿರ್ತಕ್ಕಂಥ ಜನ ಕೇವಲ ಕೇವಲ ಜನ ಇದು ಮಾತ್ರ. ಈ ಡೋರನಹಳ್ಳಿ ಹೋಬಳಿಯಲ್ಲಿ ಲಕ್ಷಾನುಗಟ್ಟಲೆ ಜನಸಂಖ್ಯೆ ಇದ್ದಾರೆ. ಬಟ್ ಅವ್ರಿಗೆ ಮೆಸೇಜ್ ಮುಟ್ಬೇಕಿದೆ. ನಾವು ಬಂದಿರ್ತಕ್ಕಂಥ ಒಬ್ಬ ವ್ಯಕ್ತಿಗಳು, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ, ನಮ್ಮ ಅಕ್ಕಪಕ್ಕದಲ್ಲಿ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ, ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಕೂಡ ಈ ಮೆಸೇಜ್ ಗೊತ್ತಾಗ್ಬೇಕು. ಇವತ್ತು ಹೋಗಿರ್ತಕ್ಕಂಥ ಉದ್ದೇಶ ಏನು? ಡೋರ್ನಲ್ಲಿ ಒಂದು ಪ್ರೈಮರಿ ಸ್ಕೂಲಲ್ಲಿ ಕಂಡಕ್ಟ್ ಮಾಡಿರ್ತಕ್ಕಂಥ ಒಂದು ಆಕ್ಟಿವಿಟೀಸ್ ಅಲ್ಲಿ ನಾವು ಭಾಗವಹಿಸಿದ್ದೀವಿ. ಇದರ ಉದ್ದೇಶನೇ ಚುನಾವಣೆಯ ಉದ್ದೇಶ. ಇಂಥ ದಿನಾಂಕದಂದು ಚುನಾವಣೆ ನಡೆಯುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆಯವರೆಗೆ ಮತದಾನ ಮಾಡೋದಕ್ಕೆ ಅವಕಾಶ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗಳು ಯಾವುದೇ ಒಂದು ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನ ಗೂಳ ಹೋಗ್ತಕ್ಕಂಥ ಜನ ಜಾಸ್ತಿ. ಸೊ ಅಂತ ಸಂದರ್ಭದಲ್ಲಿ ನಮಗೆ ಕೇವಲ ಇನ್ನೊಂದು 25 ಡೇಸ್ ಮಾತ್ರ ಉಳ್ಕೊಂಡಿದೆ ಬಾಕಿ. ಆ 25 ದಿನ ಊರಲ್ಲಿ ಇದ್ದ ಮತದಾನ ಮಾಡ್ಬೇಕಂತಕ್ಕಂಥದ್ದನ್ನ ಜನರಿಗೆ ನಾವೆಲ್ಲರಿಗೂ ಅವೇರ್ನೆಸ್ ಕೊಡ್ಬೇಕಾಗಿದೆ. ಜೊತೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ, ಇವತ್ತು ಲಕ್ಷಾನುಗಟ್ಟಲೆ ಜನರಿಗೆ ನಾವು ನೌಕರರಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಪ್ರತಿಯೊಬ್ಬರು ಕೂಡ ಕಡ್ಡಾಯವಾಗಿ ಮತದಾನ ಮಾಡಬೇಕು. ನಾವು ಚುನಾವಣೆಯಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತೀವಿ, ಚುನಾವಣೆಯಲ್ಲಿ ಎಲ್ಲ ಟೀಮ್ಗಳೆಲ್ಲ ವರ್ಕ್ ಮಾಡ್ತೀವಿ. ನಾವು ಚುನಾವಣೆಯಲ್ಲಿ ಭಾಗವಹಿಸಿದ ನಮ್ಮ ಮತ ನಾವೇ ಮರ್ತು ಬಿಡ್ತೀವಿ. ಸೊ ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರಿಗೂ ಕೂಡ ನಾನು ಮೊನ್ನೆ ಲಾಸ್ಟ್ ಒಂದು ಮೀಟಿಂಗ್ ಅಲ್ಲಿ ನಾನು ಹೇಳಿದೆ, ಎಲ್ಲಿ ನೌಕರರು ಇದ್ದಾರೆ ಮೇಡಮ್, ಪ್ರತಿಯೊಬ್ಬರು ನೌಕರರು ಕೂಡ ಮತದಾನ ಮಾಡಲೇಬೇಕು. ಯಾಕಂದ್ರೆ ನಾನು 7-8 ವರ್ಷಗಳಿಂದ ನಾವು ಚುನಾವಣೆಯಲ್ಲಿ ಭಾಗವಹಿಸ್ತೀವಿ, ನಾವು ಎಲ್ಲೆಲ್ಲ ಜಿಲ್ಲೆ ಅಂತ ಅಡ್ಡಾಡ್ತಾ ಇರ್ತೀವಿ, ಬಟ್ ನಮ್ಮ ಮತ ನಮಗೆ ಹಾಕ್ಲಿಕ್ಕೆ ಅವಕಾಶ ಸಿಗ್ತಾನೆ ಇಲ್ಲ. ಅಂಚೆದಾನ ಮಾಡ್ತಾ ಇದ್ದಾರೆ, ಅಂಚೆ ಮತದಾನ ನಡೀತಾ ಇದೆ, ಪೋಸ್ಟಲ್ ಬ್ಯಾಲೆಟ್ ನಡೀತಿದೆ. ಅಂದ್ರೆ ಪ್ರತಿಯೊಬ್ಬರಿಗೆ ಅದು ನಾವು ಜಿಲ್ಲಾಡಳಿತದಿಂದ ನೇರವಾಗಿ ಮುಟ್ಟಿಗೆ ಪ್ರತಿಯೊಬ್ಬ ನೌಕರರು ಯಾರು ವಂಚಿತರಾಗಲಾರ್ದಂಗೆ ಅವರು ಮತದಾನ ಮಾಡ್ಬೇಕನ್ನೋ ದೃಷ್ಟಿಯಿಂದನೇ ಈಗ 12D, 12C ಮತ್ತು ಯಾವುದು ಬೇರೆ ಬೇರೆ ಫಾರ್ಮ್ಗಳನ್ನು ಕೂಡ ಕಂಡಕ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಇಲ್ಲಿ ಇರ್ತಕ್ಕಂಥ ನೌಕರರು ಅಷ್ಟೇ, ಪಬ್ಲಿಕ್ ಅಷ್ಟೇ ಅಲ್ಲ, 80% ಇಲ್ಲಿ ನೌಕರರು ಇದ್ರಿ. ಬಟ್ ಫಸ್ಟ್ ತಮ್ಮ ಒಂದು ಮತದಾನ ಮಾಡೋದಕ್ಕೆ ತಾವೊಂದು ಅನುಕೂಲ ಮಾಡ್ಕೋಬೇಕು. ನಾವು ನೌಕರರು ಇದ್ದೀವಿ, ಬೇರೆ ಕಡೆಗೆ ನಮ್ಮ ಸಿಬ್ಬಂದಿ, ನಾವು PO ಇದ್ದೀವಿ, PRO ಇದ್ದೀವಿ, APRO ಇದ್ದೀವಿ.
ಪೋಲಿಂಗ್ ಆಫೀಸರ್ ಇದ್ವಿ ಅಂದ್ರೆ ಬೇರೆ ಕಡೆಗೆ ಹೋಗ್ತು ಅಂದ್ರೆ ನಮ್ಮ ಮತದಾನ ಕೂಡ ವಂಚಿತರಾಗಬಾರ್ದು, ನಾವು ಅದರಿಂದ ಅವಕಾಶ ತಪ್ಪಿಸ್ಕೊಳ್ಬಾರ್ದು. ಸೊ ಅದಕ್ಕೆ ನಾವು ಅದು ಏನ್ ಮಾಡ್ಬೇಕಂದ್ರೆ ಅಲ್ಲಿ ಚುನಾವಣೆಯಲ್ಲಿ ಏನು ಅವಕಾಶ ಇದೆ ಅಲ್ವಾ, ಅಲ್ಲಿ ನಾವು ಫಸ್ಟ್ ಅಪ್ರೋಚ್ ಮಾಡಿ ನಮ್ಮ ಮತ ಬೀಳಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಬೇಕು. ನೆಕ್ಸ್ಟ್ ಫರ್ದರ್ ನಾವು ಇರ್ತಕ್ಕಂಥ ನಮ್ಮ ಮನೆ ಕುಟುಂಬದವರಾಗಿರ್ಬೋದು, ನಮ್ಮ ಅಕ್ಕಪಕ್ಕದವರಾಗಿರ್ಬೋದು, ನಮ್ಮ ಊರಿನವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಮತದಾನ ಮಾಡಲೇಬೇಕು. ಯಾವಾಗ ನಮ್ಮ ಮತದಾನ ಮೋರ್ ದನ್ 75-80%ಗೆ ನಾವು ರೀಚ್ ಆಗ್ತೀವೋ, 100%ಗೆ ನಾವು ರೀಚ್ ಆಗ್ತೀವೋ, ಇಡೀ ಚುನಾವಣೆ ಆಯೋಗ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಶಹಾಪುರ ಮತಕ್ಷೇತ್ರ ಯಾದಗಿರಿ ಜಿಲ್ಲೆನೇ ನೋಡಂಗಾಗ್ಬೇಕು. ಅಂದಾಗ ಮಾತ್ರ ಈ ಒಂದು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿಗೆ ಒಂದು ಈ ಒಂದು ವೇದಿಕೆಗಳನ್ನ ಕಂಡಕ್ಟ್ ಮಾಡಿ ಈ ರಣಬಿಸಿಲಲ್ಲಿ ನಾವೆಲ್ಲ ಅಧಿಕಾರಿಗಳು ಹಗಲು ರಾತ್ರಿಗೆ ಒಂದು 3 ತಿಂಗಳಿಂದ ಕಂಟಿನ್ಯೂ ನಡೀತಾ ಇದ್ದು, ಒಂದು ದಿನದ ಪ್ರೋಗ್ರಾಮ್ ಅಲ್ಲ ಇದು. ಈಗಾಗಲೇ ನಾವು ಈ ಒಂದು ಸ್ವೀಪ್ ಆಕ್ಟಿವಿಟೀಸ್ ಅಂತಕ್ಕಂಥದ್ದು ಜಿಲ್ಲಾ ಮಟ್ಟದಲ್ಲಿ ಒಂದು 4 ತಿಂಗಳು ನಡೀತಾ ಇದೆ. ಡೈಲಿ ಜೂಮ್ ಮೀಟಿಂಗ್ ಇರುತ್ತೆ, ಮೀಟಿಂಗ್ ಇರುತ್ತೆ, ಕೆಎಸ್ಒ ಮುಖಾಂತರ ಇರುತ್ತೆ, ನಮಗೆ ಕಾರ್ಯಕ್ರಮಗಳು ಇರುತ್ತೆ, ಆಕ್ಟಿವಿಟೀಸ್ಗಳು ಇರುತ್ತೆ. ಇದು ವಿಶೇಷ ಕಾರ್ಯಕ್ರಮ ಇದು. ಯಾಕಂದ್ರೆ ಈ ಸಲ ಹೋಬಳಿ ಮಟ್ಟದಲ್ಲಿ ಕೂಡ ಒಂದು ವಿಶೇಷವಾಗಿ ಪ್ರತಿಯೊಬ್ಬರಿಗಿನ ಕರೆಸಿ ಒಂದೇ ವೇದಿಕೆಯಲ್ಲಿ ದೊಡ್ಡ ಮಟ್ಟದಾಗ ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ರು. ಇವತ್ತು ನಮ್ಮ ರಾಜು ಸರ್ ಅವರಾಗಿರ್ಬೋದು, ನಮ್ಮ ದೈಹಿಕ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಬಹಳ ಚಂದ ಅಚ್ಚುಕಟ್ಟಾಗಿ 3 ಪಾರ್ಟಿಸಿಪೇಟ್ ಮಾಡೋದಕ್ಕೆ ಒಂದು 3 ಗೇಮ್ಗಳು ರೆಡಿ ಮಾಡಿದ್ರು. ಆ ಗೇಮಲ್ಲಿ ಎಷ್ಟು ಖುಷಿಯಿಂದ ನಾವು ಪಾರ್ಟಿಸಿಪೇಟ್ ಮಾಡಿದ್ವಲ್ವ, ಖುಷಿ ಅನಿಸುತ್ತಲ್ಲ. ಗೆದ್ದೋದು ಇಂಪಾರ್ಟೆಂಟ್ ಅಲ್ಲ, ಗೆದ್ದ ವ್ಯಕ್ತಿಗೆ ನಾವು ಸೋಲ ವ್ಯಕ್ತಿಗಳು ಬಹಳ ಇಂಪಾರ್ಟೆಂಟ್. ಅಲ್ಲಿ ನಾವು ಸೋಲ ವ್ಯಕ್ತಿ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂದ್ರೆ ಗೆದ್ದ ವ್ಯಕ್ತಿಗೆ ಅಲ್ಲಿ ಅರ್ಥನೇ ಇರಲ್ಲ. ಅದಕ್ಕೆ ಅಲ್ಲಿ ನೂರಾರು ಜನ ಪಾರ್ಟಿಸಿಪೇಟ್ ಮಾಡಿದ್ರು, ಅದರಲ್ಲಿ ಕೆಲವೇ.
ಸರ್ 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 ನಾ ಮಾಡಿ ಮಾಡಿ ಹೊರಗೆ ರೆಡಿ ಅದ ಇಲ್ಲಿಗೆ. ಆಯ್ತಾ.